ಸರ್ವೋತ್ತಮ ಅಂತ ಹೇಳ್ತಾ ಇದೆ ಹೊರತು ಎಲ್ಲರೂ ಒಂದೇ ಅಂತ ಹೇಳ್ತಾ ಇಲ್ಲ. ಯಾವ ಶಾಸ್ತ್ರದಲ್ಲಿ ಹೇಳ್ತಾ ಇಲ್ಲ. ಆದರೆ ಕೆಲವರು ಹೇಳೋದು ಇಲ್ಲಿ ಪುರಾಣಗಳಲ್ಲಿದೆ, ಯಾರು ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಭೇದವನ್ನು ಎಣಿಸ್ತಾರೆ ಅವರು ನರಕಕ್ಕೆ ಹೋಗ್ತಾರೆ ಅಂತಿದೆ ಅಂತ. ಈ ರೀತಿ ಪುರಾಣಗಳಲ್ಲಿದೆ ಕೆಲವು ಕಡೆ. ಅದರಿಂದಾಗಿ ಪುರಾಣದ ಸಾರ ವಿಷ್ಣು ಸರ್ವೋತ್ತಮ ಅಂತ ನೀವು ಹೇಗೆ ಹೇಳ್ತೀರಿ? ಈ ರೀತಿ ಪ್ರಶ್ನೆ ಮಾಡುವುದುಂಟು. ಆದರೆ ಇಲ್ಲೂ ನಾವು ತಿಳ್ಕೊಳ್ಬೇಕಾದದ್ದು ಏನಂತ ಹೇಳಿದರೆ, ಹೌದು ಅಲ್ಲಿ ಹೇಳಿದೆ ಇಲ್ಲ ಅಂತಲ್ಲ, ಆ ರೀತಿ ಪುರಾಣಗಳಲ್ಲಿ ಇದು ಹೇಳ್ತಾ ಇರುವುದೇನೆಂದರೆ ಮೂವರು ಒಬ್ಬನೇ ವ್ಯಕ್ತಿ ಅಂತಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರರು ಒಂದೇ ವ್ಯಕ್ತಿ ಅಂತಲ್ಲ ಹೇಳ್ತಾ ಇರುವುದು. ಮತ್ತೇನೆಂದರೆ ಇವರು ಮೂವರ ಅಭಿಪ್ರಾಯವೂ ಒಂದೇ ಅಂತ. ನಾವು ತಿಳಿ ಇವಾಗ ಏನು ತಿಳ್ಕೊಳ್ತೇವೆ ಅಂತ ಹೇಳಿದರೆ, ಶಿವನ ಭಕ್ತರು ಅಂದರೆ ವಿಷ್ಣು ದ್ವೇಷ ಮಾಡಬೇಕು, ವಿಷ್ಣು ಭಕ್ತರು ಅಂದರೆ ಶಿವ, ಈ ರೀತಿ ಅಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರರು ಯಾವತ್ತೂ ಅನ್ಯೋನ್ಯವಾಗಿರುವವರು. ಬ್ರಹ್ಮನ ಅಭಿಪ್ರಾಯವೇ ವಿಷ್ಣುವಿನ ಅಭಿಪ್ರಾಯ, ವಿಷ್ಣುವಿನ ಅಭಿಪ್ರಾಯವೇ ಬ್ರಹ್ಮನ ಅಭಿಪ್ರಾಯ, ವಿಷ್ಣುವಿನ ಅಭಿಪ್ರಾಯವೇ ಶಿವನ ಅಭಿಪ್ರಾಯ, ಶಿವನ ಅಭಿಪ್ರಾಯವೇ ವಿಷ್ಣುವಿನ ಅಭಿಪ್ರಾಯ, ಇದೆಲ್ಲ ಒಂದೇ. ಇದು ಯಾಕಂತೇಳಿ ನಾವು ಹೇಳ್ತಾರೆ ಅವರು ಗಂಡ ಹೆಂಡತಿ ಒಂದೇ ಅಂತ. ಅವ್ರು ಗಂಡ ಹೆಂಡತಿ ಒಂದೇ, ನೀವು ಅವರನ್ನು ಬೇರ್ಪಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಬೇರ್ಪಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅರ್ಥ ಏನು? ಒಂದೇ ದೇಹಕ್ಕೆ ಅಂಟ್ಕೊಂಡು ಕೂತಿದ್ದಾರೆ ಅಂತನ? ಅಲ್ಲ ತಾನೆ. ಮತ್ತೇನು ಅಂದರೆ ಅವರಿಬ್ಬರದ್ದು ಅಭಿಪ್ರಾಯ ಒಂದೇ ಅಂತ. ಅವರ ಅಭಿಪ್ರಾಯವನ್ನು ಯಾವತ್ತೂ ಬೇರ್ಪಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಆ ಗಂಡ ಹೆಂಡತಿ ಯಾವತ್ತೂ ಬೇರೆ ಆಗೋಲ್ಲ ಅಂತ. ಇಲ್ಲೂ ಅದೇ ರೀತಿ ಯಾವ ರೀತಿ ಗಂಡ ಹೆಂಡತಿ ಒಂದೇ ಅಂತ ಹೇಳ್ತೇವೋ, ಬ್ರಹ್ಮ ವಿಷ್ಣು ಮಹೇಶ್ವರರು ಅಂದರೆ ಅದೇ ಅರ್ಥದಿಂದಲೇ ಒಂದೇ ಅಂತ ಹೇಳೋದು. ನಾವು ಇಲ್ಲಿ ನಮಗೆ ಸಮನ್ವಯಕ್ಕೆ ಬೇಕಾದಾಗ ಹೇಳ್ಕೊಳ್ಬೋದು, ಆದರೆ ಅದು ಶಾಸ್ತ್ರದ ಅಭಿಪ್ರಾಯ ಆಗಿರೋಲ್ಲ. ಮತ್ತು ಇನ್ನೂ ಒಂದು ಏನು ಅಂದರೆ, ಈ ರೀತಿ ಹೇಳಿದರೆ ದೊಡ್ಡ ಒಂದು ಪ್ರಾಬ್ಲಮ್ ಇದೆ, ದೇವರು ಮೋಸಗಾರ ಆಗಿಬಿಡ್ತಾನೆ, ದೊಡ್ಡ ಮೋಸಗಾರ ಆಗ್ತಾನೆ. ಯಾಕಂತ ಹೇಳಿದರೆ ಬ್ರಹ್ಮನಾಗಿ ಬಂದು ಶಿವನಾಗಿ ಬಂದು ವರ ಕೊಡೋದು. ದೇವತೆಗಳು ದೈತ್ಯರೆಲ್ಲ ಕೇಳ್ತಾರೆ, ನಾವು ಸಾವಿಲ್ಲದವರಾಗಬೇಕು, ನಾವು ಸಾವಿಲ್ಲದ, ತಥಾಸ್ತು ನೀವು ಸಾವಿಲ್ಲದಾಗಬೇಕು. ವಿಷ್ಣುವಾಗಿ ಬಂದು ಕೊಲ್ಲೋದು. ಒಂದು ಕಡೆಯಿಂದ ಇವನೇ ವರ ಕೊಡೋದು, ಇನ್ನೊಂದು ರೂಪದಿಂದ ತಾನೇ ಬಂದು ಕೊಲ್ಲೋದು. ಇದು ಮೋಸಗಾರ ಅಲ್ವಾ? ಇದರಲ್ಲಿ ದುಡ್ಡು ಕೊಡೋದು, ಇನ್ನಿಂದ ಚೂರಿ ಹಾಕೋದು. ಈ ರೀತಿ ದೇವರಾಗಿಬಿಡ್ತಾನೆ. ಆ ಕಾರಣದಿಂದಾಗಿ ಶಾಸ್ತ್ರ ಪುರಾಣಗಳ ರೀತಿ ಒಪ್ಪುವುದಿಲ್ಲ. ಇದು ಕೇವಲ ಶಾಸ್ತ್ರ ಪುರಾಣಗಳ ಅಭಿಪ್ರಾಯ, ಈ ರೀತಿ ತಿಳಿಸ್ತಾ ಇರುವಂಥದ್ದು. ಇನ್ನು ಕೆಲವರು ಹೇಳ್ಬೋದು ಏನು ಅಂದರೆ, ಅಲ್ಲ ನೀವು ಈ ರೀತಿ ಹೇಳಿದರೆ ಉಳಿದ ದೇವತೆಗಳಿಗೆ ಬೇಜಾರಾಗಲ್ವಾ? ನೀವಾಗ ವಿಷ್ಣುವೇ ಸರ್ವೋತ್ತಮ ಅಂತ ಹೇಳಿದರೆ ಬ್ರಹ್ಮನಿಗೆ ಶಿವನಿಗೆಲ್ಲ ಬೇಜಾರಾಗಲ್ವಾ? ಹಾಗೆಲ್ಲ ಹೇಳಬಾರ್ದು. ದೇವರುಗಳ ದೇವತೆಗಳಿಗೆ ಬೇಜಾರಾಗಿ ಇವೆಲ್ಲ ಏನು ಅಂದರೆ ನಮ್ಮ ಮನಸ್ಸಿನ ಭಾವನೆ ಹೊರತು ಶಾಸ್ತ್ರಗಳ ಅಭಿಪ್ರಾಯ ಅಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ದೇವತೆಗಳು ಯಾವತ್ತೂ ನಮ್ಮ ಹಾಗಲ್ಲ, ಸತ್ಯವಾದ ವಿಷಯವನ್ನು ಯಾವತ್ತೂ ಒಪ್ಕೊಂಡಿರ್ತಾರೆ ಅವರು. ಮನೆಯಲ್ಲಿ ಹಿರಿಯ ವ್ಯಕ್ತಿ ಏನಿದ್ದಾನೆ, ನೂರು ವರ್ಷದ ಹಿರಿಯ ವ್ಯಕ್ತಿ ಇದ್ದಾನೆ. ಆ ನೂರು ವರ್ಷದ ಹಿರಿಯ ವ್ಯಕ್ತಿಯನ್ನು ನೋಡಿ, ನಮ್ಮ ಮನೆಯಲ್ಲಿ ಅವರೆಲ್ಲರಿಗಿಂತಲೂ ಶ್ರೇಷ್ಠರಾದ ವ್ಯಕ್ತಿ ಅಂತ ಹೇಳಿದರೆ ಬೇಜಾರಾಗುತ್ತೆ ಉಳಿದವರಿಗೆ. ಖುಷಿಯಿಂದ ಒಪ್ಕೊಳ್ತಾರೆ, ಏ ನೂರು ವರ್ಷ ಬಾಳಿದವರು ಅವರು ಗ್ರೇಟ್, ನಾ ನಾವಲ್ಲಪ್ಪ ಅವರು ಹೇಳ್ತಾರೆ ಇಲ್ವೋ? ಅವರಿಗೆ ಎಲ್ಲರಿಗಿಂತಲೂ ಹೆಚ್ಚಿನ ಮರ್ಯಾದೆ ಮಾಡಿದರೆ ಖುಷಿ ಪಡ್ತಾರೆ ಇಲ್ವೋ? ಯಾಕಂದರೆ ನೋಡಿ ನಮ್ಮ ಕುಲದ ಹಿರಿಯರವರು ಅಂತ. ಹಾಗೇನೆ ಎಲ್ಲ ದೇವತೆಗಳಿದನ್ನು ಒಪ್ಕೊಳ್ತಾರೆ. ವಿಷ್ಣು ಸರ್ವೋತ್ತಮನಾಗಿರುವವನು, ಬಹಳ ಸ್ಪಷ್ಟವಾಗಿ ಒಪ್ಕೊಳ್ತಾರೆ. ಇದೆಲ್ಲ ನಾವು ಶಾಸ್ತ್ರ ಪುರಾಣಗಳಲ್ಲಿ ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ನೀವು ಶಿವಪುರಾಣವನ್ನು ತೆಗೆದು ನೋಡಿದರೂ ಕೂಡ ವಿಷ್ಣು ಸರ್ವೋತ್ತಮ ಅಂತಿದೆ ಅಲ್ಲಿ. ನಿಜವಾಗ್ಲೂ ನಿಮಗೆ ಮೇಲು ನೋಟಕ್ಕೆ ಅಲ್ಲ, ನೀವು ಕಂಪ್ಲೀಟ್ ನೋಡ್ತಾ ಹೋದರೆ ಕಾಣೋದೇ ಶಿವ ಸರ್ವೋತ್ತಮ ಅಂತ. ಆದರೆ ನೀವು ನಿಧಾನವಾಗಿ ಎಲ್ಲವನ್ನು ಹೊತ್ಕೊಂಡೋಗಿ ಅಲ್ಲಿ ಹೇಳುವುದು ವಿಷ್ಣು ಸರ್ವೋತ್ತಮ ಅಂತ ಮಧ್ಯ ಮಧ್ಯ ಮಧ್ಯದಲ್ಲಿ ಬರ್ತದೆ. ಮತ್ತೆ ಬೇರೆ ಏನೋ ವಿಷಯ ಹೇಳ್ಕೊಂಡು ಹೋಗ್ತಾರೆ. ಈ ರೀತಿ ಇದೆಲ್ಲ ನಾವು ಗಮನಿಸಬೇಕಾದ ವಿಷಯಗಳು. ಈ ವಿಷ್ಣು ಸರ್ವೋತ್ತಮ ಅನ್ನುವಂಥದ್ದು ಎಲ್ಲ ಕಡೆಯೂ ಬಂದಿರುವಂತಹ ವಿಷಯ ಅದು. ಅದರಿಂದಾಗಿ ಯಾವ ದೇವತೆಗಳಿಗೂ ಇದು ಬೇಜಾರಾಗುವಂಥ ವಿಷಯ ಅಂತಲ್ಲ. ಇನ್ನು ಕೆಲವರು ಇನ್ನೊಂದು ರೀತಿ ಹೇಳೋದುಂಟು, ಏನಂದರೆ ನೋಡಿ ಇದೆಲ್ಲ ನೀವು ಈ ಅವನು ಉತ್ತಮ ಇವನು ಅಧಮ, ಈ ಎಲ್ಲ ಭೇದ ಭಾವ ಇದೆಯಲ್ವ, ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದರೆ ನಿಮಗೆ ಭ್ರಮೆ. ಈ ಜಗತ್ತಿನಲ್ಲಿ ಜ್ಞಾನ ಬರುವ ತನಕ ಹೀಗೆ ಭ್ರಮೆಯೇ ಇರ್ತದೆ. ಅವರು ಬೇರೆ, ಇವರು ಬೇರೆ, ಅವರು ದೊಡ್ಡವರು, ಇವರು ದೊಡ್ಡ, ಇದೆಲ್ಲ ಏನು ಅಂತ ಹೇಳಿದ್ರೆ ನಮಗೆ ಭ್ರಮೆ, ಭ್ರಮೆಯಿಂದ ಈ ರೀತಿ ಆಗ್ತದೆ. ಜ್ಞಾನ ಇಲ್ಲ, ಸರಿಯಾದ ಜ್ಞಾನ ಇಲ್ಲ. ಅದಕ್ಕೆ ಯಾವಾಗ ಮನುಷ್ಯನಿಗೆ ನಿಜವಾದ ಜ್ಞಾನ ಬರುತ್ತೆ ಅವಾಗ ನೋಡಿ ಒಂದೇ ವಸ್ತು, ಬೇರೆ ವಸ್ತುವೇ ಕಾಣೋಲ್ಲ. ಕೇವಲ ಒಬ್ಬನೇ ದೇವರು, ಅವಾಗ ಬೇರೆ ದೇವರೇ ಇಲ್ಲ, ಒಬ್ಬನೇ ದೇವರಿರುವುದು. ಅದಕ್ಕಾಗಿ ನಿಮಗೆ ಇವನು ಬ್ರಹ್ಮ, ಶಿವ, ವಿಷ್ಣು ಅವರು ಇವರು ಯಾರು ಇಲ್ಲವೇ ಇಲ್ಲ, ಒಬ್ಬನೇ, ಏಕಮೇವ ಅದ್ವಿತೀಯಂ ಬ್ರಹ್ಮ, ಇಬ್ಬರು ಇನ್ನೊಬ್ರು ಇಲ್ಲವೇ ಇಲ್ಲ, ಬೇರೆಯವರು ಇಲ್ಲವೇ ಇಲ್ಲ. ಇದೆಲ್ಲ ಏನು ಅಂದರೆ ನಿಮಗೆ ಇವಾಗ ಅಜ್ಞಾನಾವಸ್ಥೆ, ಅಜ್ಞಾನಾವಸ್ಥೆಯಲ್ಲಿ ಈ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇರ್ತದೆ. ಅವರು ಶ್ರೇಷ್ಠ, ಇವರು ಕನಿಷ್ಠ ಎಲ್ಲ, ಇದೆಲ್ಲ ಅಜ್ಞಾನದ ಮಾತುಗಳು, ಇದನ್ನು ನಂಬಲಿಕ್ಕೆ ಇಲ್ಲ. ನಿಜವಾಗಿ ಜ್ಞಾನ ಯಾವಾಗ ಬರ್ತದೆ ವ್ಯಕ್ತಿಗೆ, ಜ್ಞಾನ ಬಂದಾಗ ಅವನಿಗೆ ಇರುವುದು ಒಂದೇ ಒಂದು ವಸ್ತು, ಬೇರೆ ಇಲ್ಲವೇ ಇಲ್ಲ. ಇದೇ ವೇದಶಾಸ್ತ್ರಗಳ ಅಭಿಪ್ರಾಯ ಅಂತ. ಹಾಂ ನೋಡಿ, ಇವೆಲ್ಲ ಏನು ಅಂತ ಹೇಳಿದ್ರೆ ಸ್ವಲ್ಪ ನಾವು ವಿಚಾರ ಮಾಡಬೇಕಾದದ್ದು. ಹೌದು, ನಾವೇನೋ ಅಜ್ಞಾನಿಗಳಪ್ಪ, ನಮಗೆ ಈ ರೀತಿಯೆಲ್ಲ ಏನೇನೋ ತಲೆಗೆ ತೋಚಿದ್ದು ಹೇಳ್ತೇವೆ, ಏನೇನೋ ವೇದದ ಅಭಿಪ್ರಾಯ ಅಂತ ಹೇಳ್ತೇವೆ. ಅರ್ಜುನ ಅರ್ಜುನ ಏನಿದ್ದಾನೆ ಅವನು ಆ ಅಜ್ಞಾನಿ, ಅವನನ್ನು ತಿಳ್ಕೊಳ್ಳಿ. ಆದರೆ ಕೃಷ್ಣ ಈ ಭಗವದ್ಗೀತೆಯನ್ನು ಉಪದೇಶ ಮಾಡಬೇಕಾದ್ರೆ ಹನ್ನೊಂದನೇ ಅಧ್ಯಾಯದಲ್ಲಿ ನೀವು ನೋಡ್ಬೋದು, ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ನೋಡು ನಿನಗೆ ದಿವ್ಯಂ ದದಾಮಿ ತೇ ಚಕ್ಷುಹು, ನಿನಗೆ ದಿವ್ಯವಾದ ಜ್ಞಾನವನ್ನು ಕೊಡ್ತೇನೆ. ದಿವ್ಯವಾದ ಜ್ಞಾನ ಅಂದರೆ ನೀನೆಲ್ಲ ಅಜ್ಞಾನವನ್ನು ಕಳೆದು ಬಿಡ್ತೇನೆ, ನಿನಗೆ ದಿವ್ಯವಾದ ಜ್ಞಾನ ಕೊಡ್ತೇನೆ. ಆ ದಿವ್ಯವಾದ ಜ್ಞಾನದಿಂದ ನೀನು ನೋಡು ಅಂತ ಅವನಿಗೆ ದಿವ್ಯವಾದ ಜ್ಞಾನವನ್ನು ಕೊಟ್ಟ, ದಿವ್ಯವಾದ ಚಕ್ಷುಷನ್ನು ಕೊಟ್ಟ. ಅಂದರೆ ನಮ್ಮ ಹಾಗವಾಗ ಅಜ್ಞಾನಿ ಅಲ್ಲ ಅರ್ಜುನ. ಆ ಅರ್ಜುನ ಕಂಡ, ಏನು ಕಂಡ? ಒಬ್ಬನೇ ದೇವರನ್ನು ಕಂಡಿದ್ದ, ಒಬ್ಬರನ್ನೇ ಕಂಡದ, ಬೇರೆ ಯಾರೂ ಇಲ್ಲವೇ ಇಲ್ಲ. ಅರ್ಜುನ ಸ್ಪಷ್ಟವಾಗಿ ಹೇಳ್ತಾನೆ, ಪಶ್ಯಾಮಿ ದೇವಾಂಸ್ತವ ದೇವದೇಹೇ ಬ್ರಹ್ಮಾಣಮೀಶಂ ಕಮಲಾಸನಸ್ಥಂ. ಹೇ ಸ್ವಾಮಿ, ನಾನು ನೋಡ್ತಾ ಇದ್ದೇನೆ ವಿಶ್ವರೂಪ, ಎಲ್ಲ ಕಡೆ ನಿನ್ನ ರೂಪ ತುಂಬಿಕೊಂಡಿದೆ. ಆ ರೂಪದಲ್ಲಿ ಚತುರ್ಮುಖ ಬ್ರಹ್ಮನನ್ನು ಕಾಣ್ತಾ ಇದ್ದೇನೆ, ಚತುರ್ಮುಖ ಬ್ರಹ್ಮನ ತೊಡೆಯಲ್ಲಿ ಶಿವನನ್ನು ಕಾಣ್ತಾ ಇದ್ದೇನೆ, ಉಳಿದ ಎಲ್ಲ ದೇವತೆಗಳನ್ನು ಕಾಣ್ತಾ ಇದ್ದೇನೆ.
ಅಲ್ರಿ, ನಾವೇನೋ ಅಜ್ಞಾನಾವಸ್ಥೆ, ಅಜ್ಞಾನಾವಸ್ಥೆಯಲ್ಲೇ ನಮಗೆ ಈ ರೀತಿಯೆಲ್ಲ ಕಾಣ್ಬೋದು. ಆದರೆ ಜ್ಞಾನಾವಸ್ಥೆಯಲ್ಲಿರುವ ಅರ್ಜುನನಿಗೂ ಈ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿದರೆ ಎಲ್ಲ ಬೇರೆ ಬೇರೆ ದೇವತೆಗಳಿರುವುದು ಸತ್ಯವೋ ಸುಳ್ಳು? ಅದರಿಂದಾಗಿ ನಿಜವಾಗಿಯೂ ಕೂಡ ಭಗವದ್ಗೀತೆಯ ಪ್ರಕಾರ ನಾವು ನೋಡುವುದಾಗಿದ್ದರೆ ಎಲ್ಲ ದೇವತೆಗಳು ಬೇರೆ ಬೇರೆ ಆಗಿದ್ದಾರೆ, ಸತ್ಯವೇ ಇರುವಂಥದ್ದು. ಅಜ್ಞಾನಾವಸ್ಥೆ ಅಲ್ಲ, ಜ್ಞಾನ ಬಂದ ಮೇಲೂ ಅವರು ಬೇರೆ ಬೇರೆ ಆಗಿದ್ದೇ ಇರ್ತಾರೆ. ಅವರಲ್ಲಿ ಶ್ರೇಷ್ಠನಾದವನು ಯಾರು ಅಂದರೆ ನಾರಾಯಣನು. ಇದಕ್ಕೆ ನಾವಿನ್ನೇನು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದದೇ ಇಲ್ಲ. ವೇದವ್ಯಾಸರು ಎಲ್ಲ ಗ್ರಂಥಗಳನ್ನು ರಚನೆ ಮಾಡಿ ಕಡೆಗೆ ಹೇಳಿದ ಗ್ರಂಥ ಯಾವುದು ಅಂದರೆ ಭಾಗವತ. ಆ ಭಾಗವತದಲ್ಲಿ ಸ್ಪಷ್ಟವಾಗಿ ವಿಷ್ಣುವೇ ಸರ್ವೋತ್ತಮನಾದವನು ಅಂತ ಪ್ರತಿಪಾದನೆ ಮಾಡಿದನು ಒಂದು. ಎರಡನೆಯದ್ದೇನು ಅಂತ ಹೇಳಿದರೆ, ಇಡೀ ನಮ್ಮ ಭಾರತದಲ್ಲಿ ನಮ್ಮ ಭಾರತೀಯ ಗ್ರಂಥ ಶ್ರೇಷ್ಠವಾದ ಗ್ರಂಥ ಅಂತ ಪರಿಗಣಿಸಲ್ಪಟ್ಟಿರುವುದು ಯಾವುದು ಅಂದರೆ ಭಗವದ್ಗೀತೆ. ಆ ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡಿರುವಂಥದ್ದೇನು ಅಂತ ಹೇಳಿದರೆ, ಉತ್ತಮ ಪುರುಷಸ್ತ್ವನ್ಯ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ ಯಸ್ಮಾದಕ್ಷರಮತೀತೋಹಮಕ್ಷರಾದಪಿ ಚೋತ್ತಮಃ. ಕೃಷ್ಣ ಸ್ಪಷ್ಟವಾಗಿ ಹೇಳಿರುವ ಮಾತು, ನಾನು ಎಲ್ಲರನ್ನು ಮೀರಿ ನಿಂತ ಸರ್ವೋತ್ತಮನಾದವನು. ಆ ಕಾರಣದಿಂದಲೇ ಕೃಷ್ಣ ಕಡೆಗ ಭಗವದ್ಗೀತೆಯನ್ನು ಮುಗಿಸುವಾಗ ಹೇಳುವುದೇನು ಅಂತ ಹೇಳಿದರೆ ಇಷ್ಟೇ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮ ಮಾಶುಚಃ. ಅರ್ಜುನ, ಉಳಿದ ಯಾವುದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ ನೀನು. ಮತ್ತೇನು ಅಂತ ಹೇಳಿದರೆ ನನ್ನನ್ನೇ ಆರಾಧನೆ ಮಾಡು, ನನ್ನನ್ನೇ ಶರಣು ಹೊಂದು, ಯಾಕಂದರೆ ನಾನೇ ಸರ್ವೋತ್ತಮನಾಗಿರುವ. ಇದೇ ಕೃಷ್ಣ ಹೇಳಿದ ಮಾತು, ಇಡೀ ಗೀತೆಯ ಸಾರವಾಗಿರುವ ಮಾತು. ಅದರಿಂದಾಗಿ ವಿಷ್ಣುವೇ ಕೃಷ್ಣನೇ ಸರ್ವೋತ್ತಮ, ನಾರಾಯಣನೇ ಸರ್ವೋತ್ತಮ ಅಂತ ಹೇಳುವಂಥದ್ದು ಸಕಲ ವೇದ ಶಾಸ್ತ್ರಗಳ ಅಭಿಪ್ರಾಯ ಅಂತ ಹೇಳೋದು ನಾವಿಲ್ಲಿ ತಿಳ್ಕೊಳ್ಬೇಕಾದದ್ದು. ಇನ್ನು ಇಲ್ಲಿ ನಾವು ಹೇಳ ಇನ್ನೊಂದು ಮಾತೇನು ಅಂತ ಹೇಳಿದರೆ, ಬೇರೆ ಬೇರೆ ಪಂಥದವರು ಬೇರೆ ಬೇರೆ ರೀತಿ ಹೇಳ್ಬೋದು. ಇವಾಗ ಶೈವ ಪಂಥದವರು ಶಿವನೇ ಸರ್ವೋತ್ತಮ ಅಂತ ಹೇಳ್ಬೋದು, ಶಾಕ್ತ ಪಂಥದವರು ಏ ಇಲ್ಲ ಶಕ್ತಿಯ ಸರ್ವೋತ್ತಮ ಅಂತ ಹೇಳ್ಬೋದು. ಅವರವರ ಅಭಿಪ್ರಾಯಗಳು, ಅದಕ್ಕೆ ನಾವು ಯಾವುದೇ ವಿರೋಧವನ್ನು ಮಾಡೋದು, ಯಾಕಂತ ಹೇಳಿದರೆ ಅವರವರ ಆರಾಧನೆ ಅವರವ್ರು ಮಾಡ್ಕೊಂಡು ಹೋಗ್ತಾರೆ. ಆದರೆ ಯಾರಾದರೂ ವೇದ ಶಾಸ್ತ್ರ, ವೇದ ಪುರಾಣ ಶಾಸ್ತ್ರಗಳೇನಿದೆ ಇದರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋದಾಗಿದ್ದರೆ ಆ ರೀತಿ, ಯಾಕಂದರೆ ಈ ವೇದ ಶಾಸ್ತ್ರ ಪುರಾಣಗಳ ಅಂತ ಹೇಳುವುದಿದೆ, ಇದು ಋಷಿಗಳ ಪರಂಪರೆಯಲ್ಲಿ ಬಂದದ್ದು. ಹಿಂದಿನಿಂದಲೂ ಋಷಿ ಪರಂಪರೆ, ಜ್ಞಾನಿ ಪರಂಪರೆ ಆರಾಧನೆ ಮಾಡಿಕೊಂಡ ಪದ್ಧತಿ ಯಾವ ರೀತಿ ಇದೆ ಅಂದರೆ ಅದು ಇದೇ ರೀತಿ. ಇದು ಇಲ್ಲಿ ಸ್ಪಷ್ಟವಾಗಿ ಪ್ರತಿಪಾದಿಸಲ್ಪಟ್ಟಿರುವಂಥದ್ದು. ಅಷ್ಟೇ ಇಲ್ಲಿ ಅಭಿಪ್ರಾಯವನ್ನು ತಿಳಿಸೋದು. ಕಡೆಗೆ ಒಂದು ಪ್ರಶ್ನೆ ಬರ್ತದೆ, ನೀವು ಇಷ್ಟೆಲ್ಲ ಹೇಳಿದ್ರಲ್ವ, ಇದನ್ನು ಕೇಳಿ ನಮಗೇನು ಲಾಭ ಇದೆ ಅಂತ. ಇಷ್ಟು ಹೊತ್ತು ನೀವು ಹರಿ ಸರ್ವೋತ್ತಮ ಹರಿ, ಇದರಿಂದ ನಮಗೇನು ಲಾಭ ಇದೆ, ಯಾಕಿಷ್ಟು ನೀವು ಹೇಳಿದರೆ? ದೊಡ್ಡ ಲಾಭ ಇದೆ, ತುಂಬ ದೊಡ್ಡ ಲಾಭ ಇದೆ.
ಯಾಕೆ ಇಷ್ಟನ್ನೂ ವೇದಶಾಸ್ತ್ರಗಳು ಪ್ರತಿಪಾದನೆ ಮಾಡ್ತಾ ಇದೆ ಅಂತೇಳಿದರೆ, ನಾವು ಜೀವನದಲ್ಲಿ ಏನು ಬಯಸ್ತಾ ಇದ್ದೇವೆ? ಸುಖ ಬೇಕು ಅಂತ. ಸುಖ ಬೇಕು, ನಮ್ಮ ಎಲ್ಲ ಕಷ್ಟವನ್ನು ಕಳ್ಕೊಳ್ಬೇಕು. ಆ ರೀತಿ ನಾವು ಸುಖವನ್ನು ಪಡಿಬೇಕು, ಎಲ್ಲ ಕಷ್ಟಗಳನ್ನು ಕಳ್ಕೊಳ್ಬೇಕು ಅಂತೇಳಿದರೆ ಯಾರು ಕಾಲು ಹಿಡಿಬೇಕು ಅಂತ ಹೇಳೋದು ಪ್ರಶ್ನೆ ಉಳ್ಕೊಂಡಿರ್ತದೆ. ಯಾರು ಕಾಲು ಹಿಡಿಯೋಣ? ಅವ್ರ ಕಾಲು ಹಿಡಿಯೋಣ, ಇವ್ರ ಕಾಲು ಹಿಡಿಯೋಣ? ಯಾಕಂತ ಹೇಳಿದ್ರೆ ಈ ರೀತಿ ಕಂಡ ಕಂಡವರ ಕಾಲು ಹಿಡ್ಕೊಂಡು ಹೋದರೆ ನಮ್ಮ ಕಷ್ಟ ಪರಿಹಾರ ಆಗೋಲ್ಲ, ಇನ್ನೂ ಅದೇ ದೊಡ್ಡ ಸಮಸ್ಯೆ ಆಗಿಬಿಡ್ತದೆ. ಈ ಕಾಲು ಹಿಡಿಯೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಡ್ತದೆ. ಇನ್ನು ದೇವತೆಗಳ ಕಾಲು ಹಿಡಿಯೋಣ ಅಂತ ಹೇಳಿದ್ರೆ ಮೂವತ್ತ್ಮೂರು ಕೋಟಿ ದೇವತೆಗಳು ಅಂದರೆ ಯಾರು ಕಾಲು ಹಿಡಿದು ಯಾರ ಕಾಲು ಬಿಡೋದು? ಯಾಕಂತ ಹೇಳಿದ್ರೆ ಇವ್ರಿಗೆ ಪೂಜೆ ಮಾಡಿದರೆ ಅವ್ರಿಗೆ ಬೇಜಾರಾಗುತ್ತೆ, ಅವ್ರಿಗೆ ಪೂಜೆ, ಈ ರೀತಿ. ಅದರಿಂದಾಗಿ ವೇದಶಾಸ್ತ್ರಗಳೆಲ್ಲ ಒಟ್ಟು ಅಭಿಪ್ರಾಯದಿಂದ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ನೀವು ಮುಖ್ಯವಾಗಿ ವಿಷ್ಣುವಿನ ಆರಾಧನೆ ಮಾಡಿ. ಇಲ್ಲಿ ಸರ್ವೋತ್ತಮ ಅಂತ ಹೇಳಿದರೆ ಉರಿದ ಉಳಿದ ಯಾವ ದೇವತೆಗಳನ್ನು ಆರಾಧನೆ ಮಾಡಬಾರ್ದು ಅಂತಲ್ಲ, ಎಲ್ಲ ದೇವತೆಗಳು ಉತ್ತಮರೇ, ಅದಕ್ಕಾಗಿ ಅವರ ಆರಾಧನೆ ನಮಗೆ ಬೇಕು. ಆದರೆ ಬಹಳ ಮುಖ್ಯವಾಗಿ ನಾವು ಆರಾಧನೆ ಮಾಡಬೇಕಾದದ್ದು ಯಾರು? ನಮ್ಮ ಎಲ್ಲ ಕಷ್ಟಗಳ ಪರಿಹಾರಕ್ಕೋಸ್ಕರ ನಾವು ಏನು ಸುಖ ಬಯಸ್ತಾ ಇದ್ದೇವೆ ಆ ಸುಖಕ್ಕೋಸ್ಕರ ಮುಖ್ಯವಾಗಿ ಪ್ರಧಾನವಾಗಿ ನಾವು ಆರಾಧಿಸ ಆರಾಧನೆ ಮಾಡಬೇಕಾದದ್ದು ಅದು ವಿಷ್ಣುವಿನಲ್ಲಿ. ಅಂದರೆ ಜೀವನದ ಮುಖ್ಯ ಗುರಿ ಏನಾಗಿರಬೇಕು ಅಂದರೆ ವಿಷ್ಣುವಿನ ಪ್ರಾಪ್ತಿ, ನಾರಾಯಣನ ಪ್ರಾಪ್ತಿ, ಇದೇ ಜೀವನದ ಮುಖ್ಯ ಗುರಿ. ಅದಕ್ಕೆ ನಮ್ಮಲ್ಲಿ ಹೇಳೋದಿದೆಯಲ್ವ, ಸತ್ತ ಮೇಲೆ ಅವರು ಮೇಲಕ್ಕೆ ಹೋದರು ಅಂತ. ಮೇಲಕ್ಕೆ ಹೋದರು, ಮೇಲಕ್ಕೆ ಹೋಗಬೇಕು, ಸತ್ತ ಮೇಲೆ ಮೇಲಕ್ಕೆ ಹೋಗಬೇಕು. ಮೇಲೆ ಅಂದರೆ ಎಲ್ಲಿ? ಆಕಾಶಕ್ಕೆ ಸಂಸ್ಕೃತದಲ್ಲಿ ಏನರ್ಥ ಗೊತ್ತುಂಟ? ವಿಷ್ಣು ಪದ ಅಂತ. ಅಂದರೆ ಮೇಲಕ್ಕೆ ಹೋಗಬೇಕು ಅಂದರೆ ವಿಷ್ಣು ಪದ, ಇದು ಸಂಸ್ಕೃತದಲ್ಲಿರುವ ಶಬ್ದ. ವಿಷ್ಣು ಪದ ಅಂದರೆ ಆಕಾಶ. ಅಂದರೆ ಮೇಲಕ್ಕೆ ಹೋಗಬೇಕು ಅಂದರೆ ವಿಷ್ಣುವಿನ ಪಾದದಲ್ಲೇ, ವಿಷ್ಣುವಿನ ಲೋಕಕ್ಕೆ ಹೋಗಬೇಕು ಅಂತ ಅದೇ ಅರ್ಥ. ಅದಕ್ಕಾಗಿ ವಿಷ್ಣುವಿನ ಆರಾಧನೆ ಮಾಡುವುದೇ ನಮ್ಮ ಜೀವನದ ಗುರಿಯಾಗಬೇಕು. ಅದಕ್ಕಾಗಿ ಇತರ ದೇವತೆಗಳು ನಮಗೆ ಸಹಾಯಕರು, ಅವರ ಆರಾಧನೆಯನ್ನು ಮಾಡಬೇಕು. ಇಲ್ಲ ಆರಾಧನೆ ಮಾಡು ಅಂದರೆ ಸರ್ವೋತ್ತಮ ಸರ್ವೋತ್ತಮ ಅಂದರೆ ಆರಾಧನೆ ಮಾಡೋಣ. ಸರ್ವೋತ್ತಮ ಅಂತ ಹೇಳಿದ್ರಿಂದ ಏನು ವಿಶೇಷ ಆಯಿತು? ವಿಷ್ಣುವಿನ ನಾವು ಆರಾಧನೆ ಮಾಡ್ತೇವೆ, ಕೃಷ್ಣನ ಆರಾಧನೆ ಮಾಡ್ತೇವೆ, ಇಲ್ಲ ಅಂತಲ್ಲ. ಆದರೆ ಸರ್ವೋತ್ತಮ ಸರ್ವೋತ್ತಮ ಅಂತ ಹೇಳಿದ್ರಿಂದ ಏನು ಸ್ಪೆಷಾಲಿಟಿ ಬಂತು ಅಂತ ಹೇಳಿದರೆ ಇಷ್ಟೇ, ಅತ್ಯಂತ ಭಕ್ತಿಯನ್ನು ಅವನಲ್ಲಿ ಮಾಡಬೇಕು. ಅತ್ಯಂತ ಭಕ್ತಿ, ಬೇರೆ ಯಾರಲ್ಲೂ ಅಷ್ಟು ಭಕ್ತಿ ಮಾಡಬಾರ್ದು. ಅಷ್ಟು ಪ್ರೀತಿ. ಭಕ್ತಿ ಅಂದರೆ ಏನೆಲ್ಲ ಪ್ರೀತಿ. ಜೀವನದಲ್ಲಿ ನಾವು ಹಚ್ಚಿಕೊಳ್ಳಬೇಕು ಅಂತ ಹೇಳಿದರೆ ಆ ನಾರಾಯಣನನ್ನೇ ಹಚ್ಚಿಕೊಳ್ಳಬೇಕು, ಬೇರೆ ಯಾರನ್ನೂ ಅಷ್ಟು ಹಚ್ಚಿಕೊಳ್ಳಬಾರ್ದು. ಇದನ್ನು ಇಲ್ಲಿ ಹೇಳ್ತಾ ಇರೋದು. ಯಾಕಂದರೆ ಭಕ್ತಿ ಅಂದರೆ ಅದೇ ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹ ಅಂತ. ಇದೇ ಈ ಹರಿಸರ್ವೋತ್ತಮ ಅನ್ನುವುದೇನಿದೆ ಅದನ್ನು ತಿಳ್ಕೊಳ್ಳುವುದರಿಂದ ನಮಗಾಗುವಂಥ ಪ್ರಯೋಜನ. ಜಗತ್ತಿನಲ್ಲಿ ನಾವು ಯಾರನ್ನು ಹಚ್ಚಿಕೊಳ್ತೇವೆ? ಒಳ್ಳೆಯವರನ್ನು ಹಚ್ಚಿಕೊಳ್ತೇವೆ. ಕೆಟ್ಟವರನ್ನು ಯಾವತ್ತೂ ನಾವು ಹಚ್ಚಿಕೊಳ್ಳಿಕ್ಕೆ ಹೋಗೋದಿಲ್ಲ. ಒಳ್ಳೆಯವರು ಯಾರಿರ್ತಾರೆ ಅವರನ್ನು ಹಚ್ಚಿಕೊಳ್ತೇವೆ. ಆ ಒಳ್ಳೆಯವರಲ್ಲೂ ಕೂಡ ತುಂಬ ಒಳ್ಳೆಯವರಾಗಿದ್ದರೆ ತುಂಬ ಹಚ್ಚಿಕೊಳ್ತೇವೆ ಅವರನ್ನು. ಅವರು ತುಂಬ ಒಳ್ಳೆಯವರು, ಅದಕ್ಕೋಸ್ಕರ ನಮ್ಮವ್ರಿಗೆ ಬಿಡಲಿಕ್ಕೆ ಆಗೋಲ್ಲ ಅಂತ. ತುಂಬ ಒಳ್ಳೆಯವರಾದರೆ ತುಂಬ ಹಚ್ಚಿಕೊಳ್ತೇವೆ. ಇಲ್ಲಿ ಹೇಳ್ತಾ ಇರೋದೇನೆಂದರೆ ಸರ್ವ ಉತ್ತಮ ಅಂತ ಹೇಳಿದರೆ ನಾರಾಯಣ ತುಂಬ ಒಳ್ಳೆಯವನು.
ನಾವು ಪ್ರೀತಿಸಬೇಕಾದ ವಸ್ತುವಿನಲ್ಲಿ ಅತ್ಯಂತ ಹಚ್ಚಿಕೊಳ್ಳಲೇಬೇಕಾದವನು ಯಾರು ಅಂದರೆ ನಾರಾಯಣ. ಅದಕ್ಕೋಸ್ಕರ ಅವನನ್ನೇ ಹಚ್ಚಿಕೊಳ್ಳಬೇಕು, ಅವನ ಆರಾಧನೆಯನ್ನೇ ಮಾಡಬೇಕು. ಇದು ನಾನು ಮಾತ್ರ ಹೇಳಿದ್ದಲ್ಲ, ಇದೇ ಗೀತೆಯ ಸಾರ. ಕೃಷ್ಣ ಕಡೆಗೆ ಅರ್ಜುನನಿಗೆ ಹೇಳಿದೆ, ಮನ್ಮನಾಭವ ಮದ್ಭಕ್ತಃ ಮದ್ಯಾಜಿ ಮಾಂ ನಮಸ್ಕುರು ಮಾಮೇ ವೇಶ್ಯಸಿ ಸತ್ಯಂತೆ ಪ್ರತಿಜಾನೆ ಪ್ರಿಯೋಸಿಮೇ. ಕೃಷ್ಣ ಹೇಳಿದ್ದಿದೆ, ನಿನ್ನ ಬದುಕಿನಲ್ಲಿ ನೀನು ಮಾಡಬೇಕಾದದ್ದಿಷ್ಟೇ, ಏನು ಅಂದರೆ ನನ್ನಲ್ಲಿ ಮನಸ್ಸನ್ನಿಡು, ನನ್ನಲ್ಲಿ ಭಕ್ತಿಯನ್ನು ಮಾಡು, ನನಗೆ ಆರಾಧನೆ ಮಾಡು, ನನಗೆ ನಮಸ್ಕಾರ ಮಾಡು, ನನ್ನನ್ನೇ ಬಂತು ಸೇರ್ತೀಯ. ಆಗ ನೀನು ಏನು ಇಚ್ಛಿಸ್ತಾ ಇದೆಯಾ, ನಿನ್ನ ಮನಸ್ಸಿನ ಅಭಿಲಾಷೆ ಆಕಾಂಕ್ಷೆಗಳೇನಿದೆ ಅದೆಲ್ಲ ಪೂರ್ಣ ಆಗುತ್ತೆ. ಅದನ್ನೇ ವಿಷ್ಣು ಸರ್ವ ಉತ್ತಮ. ನಾವು ಪ್ರೀತಿಸಬೇಕಾದ ವಸ್ತುವಿನಲ್ಲಿ ಅತ್ಯಂತ ಉತ್ತಮವಾದ ವಸ್ತು ವಿಷ್ಣು. ಇದೇ ಈ ವಿಷ್ಣು ಸರ್ವೋತ್ತಮ ಎನ್ನುವುದನ್ನು ತಿಳಿಯುವುದರಿಂದಾಗಿ ನಮಗಾಗುವಂತಹ ದೊಡ್ಡ ಪ್ರಯೋಜನ. ಆ ರೀತಿ ಆರಾಧನೆಯಿಂದ ನಮಗೆ ವಿಷ್ಣುವಿನ ಪೂರ್ಣ ಅನುಗ್ರಹ, ಅದರಿಂದಾಗಿ ಜೀವನದಲ್ಲಿ ಸೋಲಿಲ್ಲ, ಯಾವತ್ತಿಂದ ಯಾವತ್ತಿಗೂ ಜಯವೇ, ಕಡೆಯವರೆಗೂ ಕೂಡ. ಯಾಕಂತ ಹೇಳಿದ್ರೆ ನವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್ ಅಂತ ಶಾಸ್ತ್ರ ಪುರಾಣಗಳೆಲ್ಲ ತಿಳಿಸ್ಕೊಂಡು ಹೋದಾಗೆ. ಇದಿಷ್ಟು ವಿಷ್ಣು ಸರ್ವೋತ್ತಮ ಹೇಗೆ ಅನ್ನುವುದನ್ನು ನಾವು ತಿಳ್ಕೊಂಡ್ವು. ಅದರಿಂದಾಗಿ ಏನು ಪ್ರಯೋಜನ ಅದನ್ನು ಕೂಡ ತಿಳ್ಕೊಂಡ್ವು. ಅಲ್ಲ, ಈ ರೀತಿ ಯಾರಾದರೂ ಆದವರಿದ್ದಾರ? ವಿಷ್ಣುವನ್ನೇ ನಂಬಿ ಜೀವನದಲ್ಲಿ ಸೋಲೇ ಇಲ್ಲ ಅಂತ ಆದವರಿದ್ದಾರ? ಅದನ್ನು ಹೇಳಿದ್ದು, ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡಲಿ. ನೋಡಿ, ಪುರಂದರದಾಸರು ವಿತ್ ಎಕ್ಸ್ಪೀರಿಯನ್ಸ್. ನಾವಾದರೆ ಬರೀ ಪದ್ಯ ಹೇಳ್ತೇವೆ ಅಷ್ಟೇ, ಅವರು ಅದನ್ನು ಆಚರಿಸಿ ತಮ್ಮ ಜೀವನದಲ್ಲಿ ನಂಬಿ ಹೇಳಿದವರು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಮೊದಲು ದುಡ್ಡನ್ನು ನಂಬಿಕೊಂಡಿದ್ರು ಅವರು. ನವಕೋಟಿ ನಾರಾಯಣ, ಒಂಬತ್ತು ಕೋಟಿಯನ್ನು ನಂಬಿಕೊಂಡು ಬದುಕಿದವರಂತಹ ಪುರಂದರದಾಸರು ಆ ಒಂಬತ್ತು ಕೋಟಿಯನ್ನು ಬಿಟ್ಟು ಕೇವಲ ವಿಷ್ಣುವನ್ನು ಆಶ್ರಯಿಸಿದರು. ವಿಷ್ಣುವನ್ನು ಆಶ್ರಯಿಸಿದಾಗ ಏನವರು ಗೆದ್ದರು, ಅದನ್ನು ದುಡ್ಡನ್ನು ಆಶ್ರಯಿಸಿದಾಗ ಆಗಲಿಲ್ಲ. ಅದಕ್ಕೆ ಹೇಳಿದ್ದು, ನಂಬಿ ಕೆಟ್ಟವನಿಲ್ಲವೋ ರಂಗಯ್ಯ ನಾನು. ಚಾಲೆಂಜ್ ಹಾಕಿದರು. ನಮಗೇನೆಂದರೆ ಈ ಪುರಂದರದಾಸರು ಇಂಥ ದಾಸರ ಜೀವನವೇ ಸಾಕ್ಷಿಯಾಗಿರುವಂಥದ್ದು. ಚಾಲೆಂಜ್ ಹಾಕಿದರು, ನಮ್ಮ ಭಾಗ್ಯ ದೊಡ್ಡದೋ ನಿಮ್ಮ ಭಾಗ್ಯ ದೊಡ್ಡದೋ ಸಾಟಿ ಮಾಡಿ ನೋಡುವ ಬನ್ನಿ, ನನ್ನ ಭಾಗ್ಯ ದೊಡ್ಡದವೋ ನಿನ್ನ ಭಾಗ್ಯ ದೊಡ್ಡದೋ. ಯಾಕಂದರೆ ಎಷ್ಟೋ ಜನ ಹೇಳಿದಿರಬಹುದು ತಲೆ ಕೆಟ್ಟೋಗಿದೆ ಅಂತ. ಏನು ಮಾಡ್ತೀರಿ, ಹಣೆ ಬರಹ. ನಿನ್ನೆವರೆಗೆ ಕೋಟ್ಯಾಧಿಪತಿಯಾಗಿದ್ದವನು ಭಿಕ್ಷೆ ಬೇಡ್ಕೊಂಡು ಹೋಗಿದ್ದಾರೆ ರಕ್ಷೆ ರಸ್ತೆಯಲ್ಲಿ, ಏನು ಹಣೆ ಬರಹ ಅಂತ ಹೇಳಿರ್ಬೋದು. ಆದರೆ ನೋಡಿ, ಇದನ್ನು ಕೇಳಿಸಿಕೊಂಡ ಪುರಂದರದಾಸರೇ, ನಮ್ಮ ಭಾಗ್ಯ ದೊಡ್ಡದು, ನನ್ನನ್ನು ಭಿಕ್ಷೆ ಬೇಡ್ತಾ ಇದ್ದೇನೆ, ಅದರಿಂದಾಗಿ ನನ್ನ ಭಾಗ್ಯ ಸಣ್ಣದು ಅಂತ ಹೇಳ್ತಾ ಇದ್ದೀರಾ, ಬನ್ನಿ ನೋಡೋಣ ಬನ್ನಿ. ನಮ್ಮ ಭಾಗ್ಯ ನಾರಾಯಣ, ನಿಮ್ಮ ಭಾಗ್ಯ ಲಕ್ಷ್ಮೀದೇವಿ. ನೀವು ಸಂಪತ್ತನ್ನಿಟ್ಕೊಂಡಿರೋ, ನಾನು ನಾರಾಯಣನ ಆಶ್ರಯಿಸಿದವನು. ಅದರಿಂದಾಗಿ ದುಡ್ಡಿನಿಂದ ಎಷ್ಟರ ಮಟ್ಟಿಗೆ ಪಡೀಲಿಕ್ಕೆ ಸಾಧ್ಯ, ಏನು ಪಡೀಲಿಕ್ಕೆ ಸಾಧ್ಯ? ಆದರೆ ನಾರಾಯಣನ ಆಶ್ರಯಿಸಿದರೆ ಎಲ್ಲ ಪಡೀಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ ತಮ್ಮ ಜೀವನದಲ್ಲಿ ತಾವು ಪಡೆದರು. ಬೇರೆ ಯಾವುದರಲ್ಲೂ ಒಂಬತ್ತು ಕೋಟಿ ದುಡ್ಡಿನಲ್ಲಿ ಸಿಗದ ಸುಖವನ್ನು ನಾರಾಯಣನ ಆಶ್ರಯಿಸಿ ಪಡೆದರು.
ಜೀವನದಲ್ಲಿ ಎಲ್ಲಕ್ಕಿಂತ ಧೈರ್ಯವನ್ನು ಸಂಪಾದನೆ ಮಾಡಿದರು. ಅದಕ್ಕೆ ಹೇಳಿದರು, ನಾರಾಯಣನ ಆಶ್ರಯಿಸಿದರೆ ಇನ್ನೊಬ್ಬರು ನಿಲ್ಬೇಕಾಗೇ ಇಲ್ಲ. ಇದೆಲ್ಲ ಬರೀ ಪುರಂದರದಾಸರು ಮಾತ್ರ ಅಲ್ಲ, ಎಲ್ಲ ದಾಸರ ವರೇಣ್ಯರಿದ್ದಾರೆ, ಯಾರು ಜ್ಞಾನಿಗಳಿದ್ದಾರೆ, ಅವರ ಸಂಪೂರ್ಣ ಅನುಭವದ ಮಾತಿದು. ಆ ಅನುಭವ ಹೇಳುವುದೇ ಹಾಗೆ. ಅದರಿಂದಾಗಿ ನಾವು ಕೂಡ ಅಷ್ಟೇ, ನಮ್ಮ ಜೀವನದಲ್ಲೂ ಕೂಡ ಈ ಹರಿ ಸರ್ವೋತ್ತಮ ಅಂತ ಏನಿದೆ, ಈ ಹರಿ ಸರ್ವೋತ್ತಮ ಅನ್ನುವುದನ್ನು ಬರೀ ಬಾಯಲ್ಲಿ ಸ್ಲೋಗನ್ನನ್ನು ಹೇಳದೆ, ಸ್ಲೋಗನ್ನ ಹೇಳೋದು ತಪ್ಪಲ್ಲ, ಆದರೆ ಮುಖ್ಯ ಏನಂದರೆ ಜೀವನದಲ್ಲಿ ಬರಬೇಕು. ನಮಗಿವತ್ತು ಸರ್ವೋತ್ತಮ ಯಾರಾಗಿದ್ದಾರೆ ಅಂದರೆ ಬೇರೆ ದೇವತೆಗಳಲ್ಲ, ನಮಗೆ ನಮ್ಮ ಹೆಂಡತಿ ಮಕ್ಕಳೇ ಸರ್ವೋತ್ತಮ ಇವತ್ತು. ಅಂದರೆ ನಾವು ಅಷ್ಟು ಕೆಳಮಟ್ಟದಲ್ಲಿದ್ದೇವೆ. ನಾವು ಈ ದುಡ್ಡು ಆಸ್ತಿ ಪಾಸ್ತಿ ಇದಕ್ಕೋಸ್ಕರವೇ ನಾವು, ಅಂದರೆ ನಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಿರುವುದೇ ಇದು. ಇದನ್ನು ಬಿಟ್ಟು ಯಾವಾಗ ವಿಷ್ಣುವನ್ನೇ ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ತೇವೆ, ಸರ್ವೋತ್ತಮ ಅಂತೇಳಿ ಇನ್ನಿಲ್ಲದ ಪ್ರೀತಿಯನ್ನು ಮಾಡ್ತೇವೆ, ಖಂಡಿತವಾಗಿಯೂ ಕೂಡ ಆಗ ನಮ್ಮ ಅನುಭವವು ಕೂಡ ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ಅಂತ ಹೇಳುವುದು ಪ್ರತಿಯೊಬ್ಬರಿಗೂ ಆಗ್ಲಿಕ್ಕೆ ಸಾಧ್ಯ ಇದೆ. ಇದನ್ನು ನಾವು ತಿಳ್ಕೊಳ್ಬೇಕಾದದ್ದು. ಮುಂದಿನ ಇನ್ನೊಂದು ವಿಷಯ ನಮ್ಮ ಜೀವನದಲ್ಲಿ ತಿಳ್ಕೊಳ್ಳೇಬೇಕಾದದ್ದು, ಅಳವಡಿಸಿಕೊಳ್ಳಬೇಕಾದದ್ದು, ಆದರೆ ಅಷ್ಟೇ ರಹಸ್ಯವಾದದ್ದು ವಾಯುಜೀವೋತ್ತಮ ಅಂತ. ಇನ್ನೊಂದು ಸ್ವಾರಸ್ಯ ಏನಂದರೆ, ಈ ವಾಯುಜೀವೋತ್ತಮ ಅನ್ನುವುದು ಮಾತ್ರ ನಿಮಗೆ ಮಹಾಭಾರತ, ರಾಮಾಯಣ ಇವುಗಳಲ್ಲಿ ಮೇಲ್ನೋಟಕ್ಕೆ ಸಿಗೋಲ್ಲ, ಪುರಾಣಗಳಲ್ಲೂ ಸಿಗೋಲ್ಲ. ಇದು ಮಾತ್ರ ಉಪನಿಷತ್ತಿನಲ್ಲಿಯೇ ಅಡಗಿರುವ ರಹಸ್ಯ. ವಾಯು ಜೀವೋತ್ತಮ ಅನ್ನುವಂಥದ್ದನ್ನು ಉಪನಿಷತ್ತುಗಳು ಬಹಳ ಸುಂದರವಾಗಿ ಪ್ರತಿಪಾದನೆ ಮಾಡ್ತಾ ಇದೆ. ಇದು ಯಾರಪ್ಪ ವಾಯು ಅಂತೇಳಿದರೆ, ಜೀವೋತ್ತಮ ಅಂತ ಹೇಳಿದ್ರೇನು, ಜೀವ ಅಂತ ಹೇಳಿದ್ರೇನು, ಉತ್ತಮ ಅಂತ ಹೇಳಿದ್ರೇನು, ಮತ್ತು ಇದ್ಯಾಕೆ ನಾವು ತಿಳ್ಕೊಳ್ಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಮತ್ತೆ ನಾಳೆ ನೋಡೋಣ ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಆ ಮಧ್ವಾಂತರಂಗದ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ.